ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಬೆಳೆ ಹಾನಿ. ಓಕೆ, ಇಲ್ಲಿ Pm Kisan Samman Nidhi ಯೋಜನೆ ಬಗ್ಗೆ ಹೇಳ್ತಾ ಇಲ್ಲ ನಾನು, ಬೆಳೆ ಹಾನಿ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಮಳೆ ಬಂದು ತುಂಬ ಬೆಳೆಗಳು ಹಾನಿಯಾಗಿದೆ. ಲೈಕ್ ಟೊಮೊಟೊ ಇರ್ಬೋದು. ಟೊಮೊಟೊ ಮಳೆ ಬಂದು ಏನಾಗಿದೆ, ಓಕೆ, ಬೆಳೆ ಕೊಚ್ಕೊಂಡು ಹೋಗಿದೆ, ಆ ಟೊಮೊಟೊಗಳೆಲ್ಲ ಕೊಚ್ಕೊಂಡು ಹೋಗಿದ್ದಾವೆ. ಇನ್ನು ನೀರುಳ್ಳಿ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಓಕೆ, ಇನ್ನು ಎಲ್ಲ ಕೆಲವೊಂದು ಬೆಳೆಗಳು ಏನಾಗಿದ್ದಾವೆ, ಕೊಚ್ಕೊಂಡು ಹೋಗಿದ್ದಾವೆ. ಹಾಗಾಗಿ ಮಳೆ ಬಂದು ಬಂದು ಆ ಬೆಳೆ ಹಾನಿಯಾಗಿದೆ. ಅಂಥವರು ಬೆಳೆ ಹಾನಿಗೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದ್ದೇ ಆಗಿದ್ದರೆ ಅಂಥವ್ರಿಗೆ ಬೆಳೆ ಹಾನಿ ಪರಿಹಾರ ಬರುತ್ತೆ. ಓಕೆನಾ? ಸೊ ನೀವು ಅರ್ಜಿಯನ್ನು ಸಲ್ಲಿಸಿರ್ಬೇಕು. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನೀವು ಅರ್ಜಿಯನ್ನು ಸಲ್ಲಿಸಿರಬೇಕು. ಅಂಥವ್ರಿಗೆ 100% ಬೆಳೆ ಹಾನಿ ಪರಿಹಾರ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಮೇಡಮ್, ಹೆಂಗೆ ಚೆಕ್ ಮಾಡ್ಕೊಳೋದು ಮೇಡಮ್ ನಾವು ಎಷ್ಟು ಇದರಲ್ಲಿ ಮೊಬೈಲಲ್ಲಿ ಅಂತ ಕೇಳ್ತಿದ್ದೀರಾ. ಅದನ್ನು ಕೂಡ ನೀವು ಹೆಂಗೆ ಚೆಕ್ ಮಾಡ್ಕೊಳೋದು ಅಂತ ಹೇಳಿ ಬೇಕಿದ್ದರೆ ನೀವು ಕಮೆಂಟ್ ಮಾಡಿ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಇನ್ನು PM Kisan ಯೋಜನೆಯ 18ನೇ ಕಂತಿನ ಹಣ ಬಂದು ಯಾವಾಗ ಜಮಾ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ. ಓಕೆ, ಸದನದಲ್ಲಿ ಇದು ಕೂಡ ಚರ್ಚೆ ಆಗಿದೆ. PM ಕಿಸಾನ್ನ 18ನೇ ಕಂತಿನ ಹಣ ಬಂದು, ಓಕೆನಾ, ಈ ವೀಕಲ್ಲಿ ಕ್ರೆಡಿಟ್ ಆಗುತ್ತೆ. ಓಕೆ, ಸೆಪ್ಟೆಂಬರಲ್ಲಿ ಬರುತ್ತೆ ಅಂತ ಹೇಳ್ತಿದ್ದಾರೆ. ಈ ವೀಕಲ್ಲೂ ಅಲ್ಲ, ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ ಕ್ರೆಡಿಟ್ ಆಗುತ್ತೆ. ಯಾವುದು? PM Kisan ಯೋಜನೆಯ 18ನೇ ಕಂತಿನ ಹಣ. ಓಕೆ, ಸೊ ಇನ್ನೂ ಕೂಡ ಏನಾದರೂ ಮಾಹಿತಿ ಬೇಕಿದ್ದರೆ ಕಮೆಂಟ್ ಮಾಡಿ. ಸೊ 18ನೇ ಕಂತಿನ ಹಣ ಬಂದೇ ಬರುತ್ತೆ, ಯಾರು ಕೂಡ ಯೋಚನೆ ಮಾಡಬೇಡಿ. eKYC ಮಾಡಿಸಿಲ್ಲ, ಯಾರಾದರೂ ಹೊಸ್ದಾಗಿ ಅಪ್ಲಿಕೇಶನ್ ಹಾಕಿರೋರು eKYC ಮಾಡಿಸಿಲ್ಲ ಅಂದರೆ ಅಂಥವ್ರು ಫಸ್ಟ್ ಹೋಗಿ PM Kisan ಯೋಜನೆ ಅಡಿ ನೋಂದಣಿ ಆಗ್ತಕ್ಕಂತಹ ಆರ್ಥಿಕ ನೆರವು ಪಡಿಬೇಕು ಅಂತಿದ್ರೆ ಅಂಥವ್ರು ನೀವೇನು ಮಾಡಬೇಕು ಅಂದರೆ ಗ್ರಾಮವನ್ನು ಅಥವಾ ರೈತ ಕೇಂದ್ರ ಸಂಪರ್ಕಗಳಿಗೆ ಸಂಪರ್ಕಿಸಿ eKYCನ ಮಾಡಿಸೋದನ್ನು ಮರಿಬೇಡಿ. eKYC ಮಾಡಿಸೋದ್ರಿಂದ ನಿಮಗೆ ಪ್ರಧಾನಮಂತ್ರಿ ಸಮ್ಮಾನ್ ಯೋಜನೆಯ ಫಲಾನುಭವಿಗಳಾಗಬಹುದು, ಇಲ್ಲಾಂದರೆ ಫಲಾನುಭವಿಗಳು ಆಗೋಕ್ಕೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಾದರೆ, ಓಕೆ, ನಿಮ್ಮದು eKYC ಆಗಿದೆನಾ ಅಥವಾ ಇಲ್ವಾ, ಅಥವಾ ನಿಮ್ಮದು ಬೆಳೆ ಹಾನಿ ಪರಿಹಾರ ಬಂದಿದೆನಾ ಅಥವಾ ಇಲ್ಲ, ಇದೆಲ್ಲದಕ್ಕೂ ಕೂಡ 1800 425 3553 ಈ ನಂಬರ್ಗೆ ಕರೆ ಮಾಡುವ ಮುಖಾಂತರ ಸೊ ನಿಮ್ಮದು eKYC ಆಗಿದೆನಾ ಅಥವಾ ಇಲ್ವಾ ಪ್ರತಿಯೊಂದನ್ನು ಕೂಡ ನೀವು ಇನ್ಫಾರ್ಮೇಷನ್ನ ತಿಳ್ಕೊಬೋದು.